ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಇಲಾಖೆಯನ್ನು ಹೆಚ್ಚು ಜನಸ್ನೇಹಿಯಾಗಿಸುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ. ಕರ್ನಾಟಕ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಪ್ರಸ್ತುತಿ. ಮಾನ್ಯ ನೋಂದಣಿ ಮಹಾಪರಿವೀಕ್ಷಕರು ಮತ್ತು ಮುದ್ರಾಂಕಗಳ ಆಯುಕ್ತರು ರವರ ಮಾರ್ಗದರ್ಶನದಲ್ಲಿ ಕಾವೇರಿ ಟು ತಂತ್ರಾಂಶದ ಬಳಕೆದಾರರಾಗುವ ವಿಧಾನವನ್ನು ತಿಳಿಸುವ ವಿಡಿಯೋ ತುಣುಕಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಕಾವೇರಿ ಟು ತಂತ್ರಾಂಶದ ಬಳಕೆದಾರರಾಗಬೇಕಾದ್ರೆ ಯಾವ ವಿಧಾನವನ್ನು ಅನುಸರಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ನಾವು ನೇರವಾಗಿ ತಂತ್ರಾಂಶದ ಒಳಹೋಗಿ ಯಾವ ಮಾದರಿಯಲ್ಲಿ ಬಳಕೆದಾರರಾಗಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಅಂತರ್ಜಾಲದ ಸಂಪರ್ಕವಿರುವ ಯಾವುದೇ ಗಣಕಯಂತ್ರದಿಂದ ನೀವು H T T P S Kaveri Karnataka dot G O V dot in ಈ you are L ನ ಬಳಕೆ ಮಾಡಿ ನೀವು ಕಾವೇರಿ ಆನ್ಲೈನ್ ಸರ್ವಿಸ್ನ ಬಳಕೆದಾರರಾಗಬಹುದು. ಈಗ ನೀವು ಪರದೆಯಲ್ಲಿ ಗಮನಿಸ್ತಾ ಇರ್ತಕ್ಕಂತಹದ್ದು ಕಾವೇರಿ ಟು ಆನ್ಲೈನ್ ಸರ್ವಿಸ್ನ ಮುಖಪಟವನ್ನ ಗಮನಿಸ್ತಿದ್ದೀರಿ. ಇದರ ಇದರಲ್ಲಿ ನಿಮ್ಮ ಬಲಭಾಗದ ಮೇಲ್ಭಾಗದಲ್ಲಿ ರಿಜಿಸ್ಟರ್ ಎನ್ನುವ ಒಂದು ಬಟನ್ ಕಾಣಿಸ್ತಾ ಇದೆ. ಆ ಬಟನ್ ಅನ್ನ ಕ್ಲಿಕ್ ಮಾಡಿ. ಕ್ರಿಯೇಟ್ ಅಕೌಂಟ್ ಎಂಬ ಹೆಸರಿನಲ್ಲಿ ನಿಮಗೆ ಪರದೆಯ ಮೇಲೆ ಒಂದು ಡಿಜಿಟಲ್ ಅರ್ಜಿ ನಮೂನೆ ಕಾಣಿಸ್ತಿದೆ. ಈ ಅರ್ಜಿ ನಮೂನೆಯನ್ನ ಭರ್ತಿ ಮಾಡಬೇಕು. ಇದರಲ್ಲಿ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಮ್ಯಾಂಡೇಟರಿ ಫೀಲ್ಡ್ ಆಗಿರುತ್ತೆ. ಅಲ್ಲಿ ಸ್ಟಾರ್ ಮಾರ್ಕ್ ಇದೆ, ನೀವು ಗಮನಿಸ್ತಾ ಇದ್ದೀರಿ. ಹೀಗಾಗಿ ಅದನ್ನ ಭರ್ತಿ ಮಾಡಬೇಕಾಗತ್ತೆ. ಜೆಂಡರ್ ಇದರಲ್ಲಿ ಆಯ್ಕೆಯ ಮಾದರಿಯಲ್ಲಿರುತ್ತೆ, ಮೇಲ್ ಫಿಮೇಲ್ ಇದನ್ನ ನೀವು ಗುರುತು ಮಾಡಬೇಕು. ಆ ನಂತರ ಇಮೇಲ್ ವಿಳಾಸವನ್ನ ನಮೂದು ಮಾಡಬೇಕು. ನೀವು ಚಾಲ್ತಿಯಲ್ಲಿರ್ತಕ್ಕಂತಹ ನಿಮ್ಮ ಇಮೇಲ್ ವಿಳಾಸವನ್ನ ನಮೂದು ಮಾಡಬೇಕಾಗತ್ತೆ ಮತ್ತು ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ನಮೂದು ಮಾಡಬೇಕು. ಕಾವೇರಿ ಟು ಆನ್ಲೈನ್ ಸರ್ವಿಸ್ ಪೋರ್ಟಲ್ನಲ್ಲಿ ಇಮೇಲ್ ವಿಳಾಸವೇ ನಿಮ್ಮ ಲಾಗಿನ್ I D ಆಗಿರುತ್ತೆ ಹಾಗೂ ಮೊಬೈಲ್ ಸಂಖ್ಯೆಗೆ ಪಾಸ್ವರ್ಡ್ ಬರೋದ್ರಿಂದ ಹಾಗೂ ಮೊಬೈಲ್ ಸಂಖ್ಯೆ ಟೂ ಸ್ಟೆಪ್ ಅಥೆಂಟಿಕೇಶನ್ ಮಾಡಬೇಕಾದ್ರೆ ನಿಮಗೆ ಸಹಕಾರಿಯಾಗತ್ತೆ. ಹೀಗಾಗಿ ನೀವು ನಿಮ್ಮ ಕಾಯಂ ಆದಂತಹ ಮೊಬೈಲ್ ಸಂಖ್ಯೆಯನ್ನೇ ಇಲ್ಲಿ ನಮೂದು ಮಾಡಬೇಕು. ಆನಂತರ ಸೆಕ್ಯೂರಿಟಿ ಟೈಪ್ ಅಂತ ಒಂದು ಕ್ವಶನ್ ಕೇಳ್ತಾ ಇದೆ. ಇದರಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡಿ ನೀವು ಅದರ ಆನ್ಸರ್ನ ಬರಿಬೇಕಾಗತ್ತೆ. ಅದಾದ ನಂತರ ನಿಮ್ಗೆ ಕೆಳಭಾಗದಲ್ಲಿ ಒಂದು ಕ್ಯಾಪ್ಚಾ ಕಾಣಿಸ್ತಾ ಇದೆ, ಇದನ್ನ ಸರಿಯಾಗಿ ನಮೂದು ಮಾಡಬೇಕು. ಕ್ಯಾಪ್ಚಾವನ್ನ ನಮೂದು ಮಾಡಿ ರಿಜಿಸ್ಟರ್ ಬಟನ್ ಅನ್ನ ಕ್ಲಿಕ್ ಮಾಡಬೇಕು. ರಿಜಿಸ್ಟರ್ ಬಟನ್ ಅನ್ನ ಕ್ಲಿಕ್ ಮಾಡಿದಾಗ ನಿಮ್ಗೆ ಯೂಸರ್ I D create ಆಗಿರುತ್ತೆ ಮತ್ತು ಪಾಸ್ವರ್ಡ್ ಮೊಬೈಲ್ ಸಂಖ್ಯೆಗೆ ಬಂದಿರುತ್ತೆ ಮತ್ತು ನಿಮ್ಮ ಇಮೇಲ್ ವಿಳಾಸಕ್ಕೂ ಕೂಡ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ಸ್ ಬಂದಿರುತ್ತೆ. ನಾನು ಮೊದಲೇ ತಿಳಿಸಿದಂತೆ ಯೂಸರ್ ನೇಮ್ ನಿಮ್ಮ ಇಮೇಲ್ ವಿಳಾಸವೇ ಆಗಿರುತ್ತೆ. ಈ ವಿಡಿಯೋ ತುಣುಕಿನ ಮೂಲಕ ನಿಮಗೆ ಕಾವೇರಿ ಟು ತಂತ್ರಾಂಶದಲ್ಲಿ ಯಾವ ರೀತಿ ಬಳಕೆದಾರರ ಖಾತೆಯನ್ನು ತೆರೀಬಹುದು ಅನ್ನೋದನ್ನ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.